ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಯುಗಾದಿಗೆ ಬೆಲೆ ಏರಿಕೆ ಬೇವು, ಡಬಲ್ ಶಾಕ್. ಏಪ್ರಿಲ್ 1ರಿಂದ ಹಾಲು ಮೊಸರು ಲೀಟರ್ಗೆ 4 ರೂಪಾಯಿ ದುಬಾರಿ, ವಿದ್ಯುತ್ ದರವೂ ಮತ್ತೆ ಹೆಚ್ಚಳ. ಪರಿಶಿಷ್ಟರ ಒಳ ಮೀಸಲಾತಿ ವರದಿ ಅಂಗೀಕಾರ, ನೈಜವಾದ ದತ್ತಾಂಶಕ್ಕೆ 60 ದಿನದಲ್ಲಿ ಸಮೀಕ್ಷೆ. ಡೀಸೆಲ್ ಬಳಕೆ ತಗ್ಗಿಸಿದ ನೈಋತ್ಯ ರೈಲ್ವೆ, ಶೇ.92ರಷ್ಟು ಮಾರ್ಗ ವಿದ್ಯುದೀಕರಣ, ತಾಪಮಾನ ನಿಯಂತ್ರಣಕ್ಕೆ ಕೊಡುಗೆ. ಕರ್ನಾಟಕದಲ್ಲಿವೆ 393 ಹುಲಿಗಳು, ಒಂದೇ ವರ್ಷಕ್ಕೆ 15 ಹುಲಿಗಳ ಇಳಿಕೆ. ರಾಜ್ಯದ ಹುಲಿ ಸಂರಕ್ಷಿತ ಪ್ರದೇಶಗಳ ಹುಲಿಗಳ ಸಮೀಕ್ಷೆ 2024ರ ವರದಿ ಬಿಡುಗಡೆ. ಇಂದು ಚೆನ್ನೈನಲ್ಲಿ RCB vs CSK high voltage ಕಾದಾಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ವಾಹನ ರಫ್ತಿಗೆ ಟ್ರಂಪ್ ಸಂಕು ಬರೆ, ಶೇ.25ರಷ್ಟು ಹೇರಿಕೆ. ದೇಶದ ಆಟೋ ಬಿಡಿಭಾಗ ಉದ್ಯಮಕ್ಕೆ ಭಾರೀ ಪೆಟ್ಟು, ತಜ್ಞರ ಹೇಳಿಕೆ. 10 ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ, 25,000 ಕಿಲೋಮೀಟರ್ ಚತುಷ್ಪಥ ವಿಸ್ತರಣೆ. ಓಲಾ ಉಬರ್ ರೀತಿಯಲ್ಲೇ ಕೇಂದ್ರದಿಂದ ಸಹಕಾರ ಟ್ಯಾಕ್ಸಿ, ಸಹಕಾರಿ ಮಾದರಿಯಲ್ಲಿವೆ ಸೇವೆ, ಅಮಿತ್ ಶಾ ಘೋಷಣೆ. 1.5 ವರ್ಷದಲ್ಲಿ 900 ನಕಲಿ ವೈದ್ಯರ ಪತ್ತೆ, 450 ವೈದ್ಯರಿಗೆ ನೋಟಿಸ್ ನೀಡಿದ ಆರೋಗ್ಯ ಇಲಾಖೆ. ಭಾರತದಲ್ಲಿ ಶಿಶು ಮರಣ ದರ ಇಳಿಕೆ ಪ್ರಗತಿ, ವಿಶ್ವಸಂಸ್ಥೆ ಭೇಷ್, ನವಜಾತ ಶಿಶು ಮರಣ ದರದಲ್ಲಿ ಶೇ.61 ಇಳಿಕೆ.